ಸಾವಯವ ಕೃಷಿ ಮಾಡಬೇಕು ಅಂತ ರೈತರುಗಳಿಗೆ ತುಂಬಾ ಆಸಕ್ತಿ ಇದೆ. ಸೊ ಆಸಕ್ತಿ ಇದ್ದವರಿಗೆ ಸಾವಯವ ಕೃಷಿ ಮಾಡ್ಬೇಕಂದ್ರೆ ನಮ್ಮ ದೇಶೀಯ ತಳಿ ಹಸುಗಳು ಬೇಕೇ ಬೇಕು. ಅವರಿಗೆ ಒಂದು ಭಯ ಏನಪ್ಪಾ ಅಂತ ಅಂದ್ರೆ, ಈ ದೇಶೀಯ ತಳಿ ಹಸುಗಳನ್ನ ತಗೊಂಡ್ರೆ ಅದರಿಂದ ಬರ್ತಕ್ಕಂಥ ಹಾಲ್ನ ನಾವು ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಸೂಕ್ತವಾದ ಮಾರುಕಟ್ಟೆ ಕಲ್ಪಿಸ್ಕೊಳಕ್ ಆಗುತ್ತಾ ಅನ್ನೋದೊಂದು ಎಲ್ರಿಗೂ ಭಯ ಇದೆ. ಅಂದ್ರೆ ಈಗ ನಾರ್ಮಲ್ ಆಗಿ ನಮ್ಗೆ ಬೆಣ್ಣೆ ತುಪ್ಪ ಎಲ್ಲ ಸಿಗೋದು 700-800 ರೂಪಾಯಿಗೆ ಸಿಗುತ್ತೆ. ನಾವು ಸುಮಾರು 2000 2500ಕ್ಕೆ ಮಾರೋದಿರುತ್ತೆ, ಮಾರಬಹುದಾ ಅನ್ನೋದು. ಈಗ ನಮ್ದು ಶ್ರೀಗೌರಿ ಆರ್ಗ್ಯಾನಿಕ್ಸ್ ಅನ್ನೋದು ಜನಗಳಿಗೆ ಪರಿಚಯ ಆಗಿದೆ. ಸೊ ನಾವು ಅವ್ರಿಗೆ ಹಸುಗಳನ್ನ ಕೊಟ್ಟು ಒಂದಷ್ಟು ಅವ್ರಿಗೆ ಏನು ಇದ್ರ ಬಗ್ಗೆ ನಮ್ಗೆ ಏನ್ ನಾಲೆಡ್ಜ್ ಇದೆ ಆ ನಾಲೆಡ್ಜ್ನ ಅವ್ರಿಗೆ ತಿಳಿಸ್ಕೊಟ್ಟು ಅವರಿಂದ ಬೈಬ್ಯಾಕ್ ಮಾಡ್ಕೊಳ್ಳೋಂತ ಇದನ್ನ ಯೋಚನೆ ಮಾಡ್ತಿದೀವಿ. ಸೊ ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ಬೇಕಂತ ಅನ್ಕೊಂಡಿದೀವಿ. ಏನಾದ್ರೂ ನಿಮ್ಗೆ ದೇಶೀಯ ತಳಿ ಹಸು ಸಾಕ್ಬೇಕು ಮತ್ತೆ ಕೃಷಿಯಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ತಿಳಿಬೇಕು ಮಾಡ್ಬೇಕು ಅನ್ನೋರು ನಮ್ಮ ಶ್ರೀಗೌರಿ ಆರ್ಗ್ಯಾನಿಕ್ಸ್ ಅಲ್ಲಿ ಒಂದು ಟ್ರೈನಿಂಗ್ ಕ್ಲಾಸಸ್ ಅಂತಾನೆ ಇರುತ್ತೆ. ತಿಂಗಳಿಗೆ ಒಂದು ದಿನ ಭಾನುವಾರ, ಕೊನೆಯ ಭಾನುವಾರ ನೀವು ಅದನ್ನ ಅಟೆಂಡ್ ಮಾಡಿ, ನೀವು ಅಟೆಂಡ್ ಮಾಡಿ ಅದರಿಂದ ನಿಮಗೆ ಬೇಕಾದಷ್ಟು ಮಾಹಿತಿ ತಗೋಬಹುದು.
ಅದು ಯಾವತ್ತು ದಿನ ಅಂತ ಹೇಳಿ ಕೊನೆ ಭಾನುವಾರ.
ನೀವು ಏನಾದ್ರೂ ಹಸುಗಳನ್ನ ಸಾಕ್ತೀನಿ, ದೇಸಿ ಹಸುಗಳು ಸಾವಯವ ಕೃಷಿ ಮಾಡ್ತೀನಿ ಅಂತ ಇದ್ರೆ, ನಿಮಗೆ ಆಸಕ್ತಿ ಇದ್ರೆ ಈ ಟ್ರೈನಿಂಗ್ ಕ್ಲಾಸ್ ಅಟೆಂಡ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ನನಗೆ ಅನ್ಸುತ್ತೆ. ಈಗ ಕೃಷಿ ಇಲಾಖೆಯಿಂದ ಇರ್ಬೋದು, ಗೌರ್ಮೆಂಟ್ ಇಂದ ಅನುದಾನಗಳಾಗಿರ್ಬೋದು, ಅದು ನಮಗ್ ತಿಳಿದಿರೋದನ್ನ ನಾವು ತಿಳಿಸ್ಕೊಡ್ತೀವಿ, ಈ ತರ ಎಲ್ಲ ಮಾಡ್ಬೋದು ಅಂತ. ಈಗ ಪ್ರೆಸೆಂಟ್ ಈ ತರ ಯೋಚನೆ ಮಾಡಿದೀವಿ, ಇನ್ನೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ.
ಹಾ ಹಾ
ಮುಂಬರೋ ದಿನಗಳಲ್ಲಿ ಆ ತರ ಮಾಡ್ಬೇಕಂತ ಅನ್ಕೊಂಡಿದೀವಿ.
ಅಂದ್ರೆ ನಿಮ್ ಶ್ರೀಮತಿಯವರು ಈಗ ಓದಿದ್ದೀನಿ ಅಂತ ಅಂದ್ರು, ಅವ್ರು ಏನು ಓದಿದ್ದಾರೆ ಸರ್?
ಅವರು ಸಿವಿಲ್ ಇಂಜಿನಿಯರ್ ಮಾಡಿದ್ದಾರೆ.
ಇಬ್ರು ಇಂಜಿನಿಯರ್ ಆಗಿ, ಜೊತೆಗೆ ನಿಮ್ ತಮ್ಮನು ಡಿಪ್ಲೊಮಾ ಏನೋ ಮಾಡಿದ್ದಾರೆ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಎಲ್ಲ ಒಟ್ಟಿನಲ್ಲಿ ಎಜುಕೇಟೆಡ್ ಫ್ಯಾಮಿಲಿ ಆಗಿ ಈಗ ಒಂದು ಹಸುಗಳನ್ನ ಮಾಡ್ತಾ ಇರೋದು ಖುಷಿ.
ಹಾ
ಯಾಕೆಂದ್ರೆ ಇತ್ತೀಚೆಗೆ ದಿನಗಳಲ್ಲಿ ನಾನು ಓದಿದ್ದೀನಿ, ಯಾಕೆ ನಮ್ಮ ಹಳ್ಳಿಗಳಲ್ಲಿ ನಾನು ಕೇಳ್ತಾ ಇದ್ದೀನಿ, ನಾನೊಬ್ಬ ರೈತ ಕುಟುಂಬದಿಂದ ಬಂದಿರೋದ್ರಿಂದ ನಾನು ಓದಿ ಈ ತರ ಕೆಲಸ ಮಾಡ್ಲಾ, ಆ ತರ ಕೆಲಸ ಮಾಡ್ಲಾ, ಸಿಟಿಲೇ ಇರಬೇಕು ಅನ್ನೋರು ತುಂಬಾ ಜನ ಇರ್ತಾರೆ.
ಹಾ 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 ಹ್ಮ್
ಆದ್ರೆ ನೀವು ಎಲ್ಲಾ ಎಜುಕೇಟೆಡ್ ಆಗಿ ಮಾಡ್ತಾ ಇದಾರಲ್ಲ, ಅದು ಖುಷಿ ಪಡೋಂಥ ವಿಚಾರ.
ಹ್ಮ್ ಹೌದು ಸರ್, ಎಜುಕೇಟೆಡ್ ಬರ್ಬೇಕು. ಎಜುಕೇಟೆಡ್ ನಾವು ಅಗ್ರಿಕಲ್ಚರ್ಗೆ ಬಂದಾಗ ಅದನ್ನ ಯಾವ ರೀತಿ ಇನ್ನೊಂದು ಮಟ್ಟದಲ್ಲಿ ತಗೊಂಡು ಹೋಗ್ಬೋದು ಅನ್ನೋದು ಅನಲೈಸ್ ಆಗುತ್ತೆ ದಿನೇ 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 ಇದರಲ್ಲಿ ಕಳೀತಾ ಹೋದಾಗ. ಸೊ ಹಂಗಾಗಿ ಹೆಸರು ಬಂದು ಪ್ರಶಾಂತ್ ಅಂತ ಹೇಳಿ.
ಸರ್ ನಮಸ್ಕಾರ. ಓಕೆ.
ನಮ್ದು ಮಂಡ್ಯ ಡಿಸ್ಟಿಕ್, ಕೇರ್ಪೇಟೆ ತಾಲೂಕು, ಕುರುಬಹಳ್ಳಿ ಅನ್ನೋ ಗ್ರಾಮ. ಆ ಗ್ರಾಮದಲ್ಲಿ ನಾವು ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಅಂತ ಈ ನಮ್ಮ ದೇಸಿ ತಳಿಯಾದ ಗೀರು ಮತ್ತೆ ಶಾಯಿವಾಲು ಈ ತರ ದೇಸಿ breed ಇಟ್ಕೊಂಡು ಸಾವಯವ ಕೃಷಿ ಮಾಡಿ ಜೊತೆನಲ್ಲಿ ಈ ಹೈನೋದ್ಯಮ ಕೂಡ ಮಾಡ್ತಿದೀವಿ. ಹೈನೋದ್ಯಮ ಅಂದ್ರೆ ಇದರಲ್ಲಿ ಏನು ಹಾಲು ಬರುತ್ತೆ, ಆ ಹಾಲ್ನ ನಾವೇ ವ್ಯಾಲ್ಯೂ ಅಡಿಷನ್ ಮಾಡಿ, ಅಂದ್ರೆ ಅದರಿಂದ ಪ್ರಾಡಕ್ಟ್ ಮಾಡಿ ತುಪ್ಪ ಆಗ್ಬೋದು, ಬೆಣ್ಣೆ ಆಗ್ಬೋದು, ಪನ್ನೀರ್ ಆಗ್ಬೋದು, ಈ ತರ ಮಾಡಿ ನಾವೇ ಡೈರೆಕ್ಟ್ ಕಸ್ಟಮರ್ಗೆ ಕೊಡುವಂತ ಪ್ರಯತ್ನ ಮಾಡ್ತಿದೀವಿ. ಸೊ ಈಗ ಆಲ್ರೆಡಿ ಅದನ್ನ ಮಾಡ್ತಿದೀವಿ.
ಪ್ರಾರಂಭದಿಂದ ಎಷ್ಟು ಹಸುಗಳನ್ನ ಪ್ರಾರಂಭ ಮಾಡಿದ್ರೆ?
ಪ್ರಾರಂಭದಲ್ಲಿ ಸರ್ ನಾವು 2 ಹಸುವಿನಿಂದ ಪ್ರಾರಂಭ ಮಾಡಿದ್ದು. ಸೊ 2ರಿಂದ ಈಗ ನೋಡಿ ಈ ತರ 2, 4 ಈ ತರ ಇನ್ಕ್ರೀಸ್ ಮಾಡ್ತಾ ಇನ್ಕ್ರೀಸ್ ಮಾಡ್ತಾ ಇಲ್ಲಿ ತನಕ ಬಂದು ನಿಂತಿದೆ ಸರ್.
ಈಗ ಕಳೆದ 5 ವರ್ಷದಿಂದ ನೀವು ಎರಡರಲ್ಲಿಂದ 50ಕ್ಕೆ ಬಂದಿದ್ದೀರಾ.
ಹಾ ಹೌದು ಸರ್.
ಈಗ ನೀವು ಎಲ್ಲಿಂದ ಈಗ ಪ್ರಾರಂಭದಲ್ಲಿ ತರ್ಬೇಕಾದ್ರೆ ಎಲ್ಲಿ ತಗೊಂಡ್ರಿ?
ಪ್ರಾರಂಭದಲ್ಲಿ ಸರ್ ಇಲ್ಲೇ ನಾವು ಲೋಕಲ್ ಅಲ್ಲೇ ತಗೊಂಡಿದ್ದು, ಯಾರೋ ತಗೊಬಂದು ಅವ್ರಿಗೆ ಸಾಕಕ್ಕಾಗದೆ ಅವ್ರ ಹತ್ರ ತಗೊಂಡಿದ್ದು. ಇನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬೇರೆ ಕಡೆಯಿಂದ ಗುಜರಾತ್, ಮಹಾರಾಷ್ಟ್ರ ಆ ಸೈಡಿಂದ ಒಂದು 3-4 ಜನ ಯಾರು ನಮಗೆ ಒಳ್ಳೆ ಹಸುಗಳನ್ನ ಕೊಟ್ಟರು ಅವ್ರ ಹತ್ರ ಕಂಟಿನ್ಯೂ ಮಾಡಿ ಈಗ ಇಷ್ಟು ಹಸುಗಳನ್ನ ಹೊರಗಡೆ ತಗೊಂಡಿದ್ದೀವಿ.
ಸರ್ ಈಗ ಆಯ್ತು, ಈಗ ಒಳ್ಳೆ ಹಸು ಅಂತ ಹೇಳಿದ್ರಿ ನೀವು. ಯಾವ್ದು ಇದು, ನಾನು ಯಾವ ತರ ಇದು ಒಳ್ಳೆ ಹಸು? ಈಗ ನಾನು ಒಬ್ಬ ರೈತ, ನಾನು ಇದನ್ನ ಸಾಕ್ಬೇಕು ಅನ್ಸಿದ್ರೆ ಯಾವ ತರ ನಿಮ್ಗೆ ಇದನ್ನ ಫೈಂಡ್ ಮಾಡ್ತೀರಾ ಸರ್? ಇದು ಒಳ್ಳೆ ಹಸು, ಕೆಟ್ಟ ಹಸು ಅಂದ್ರೆ I think ತುಂಬಾ ಬ್ರೀಡಲ್ಲಿ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ shayiwala.
ಅಂದ್ರೆ ಸರ್ ಇದು ನೋಡಿ shayiwala. ಈ ತರ ಅದಕ್ಕೆ ಆದ ಒಂದು ಇದಿರುತ್ತೆ, ಈ ತರ ಬುರುಡೆ ಸ್ಮಾಲ್ ಸೈಜ್ ಇರುತ್ತೆ, ಗೀರಷ್ಟು ಬರಲ್ಲ, ಹಂಪ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಸು shayiwala ಹೈಟ್ ಬರಲ್ಲ, ಲೆಂತ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಆಮೇಲೆ ಮೇಯ್ನ್ ಆಗಿ ಹಸು ಸಾಫ್ಟ್ ಇರ್ಬೇಕು ಸರ್.
ಹಾಂ ಹಾಂ
50% ನಾವು ನೋಡ್ಬೇಕಾಗಿರೋದು ಹಸು ಸಾಫ್ಟ್ ಇದೆಯಾ ಅಂತ.
ಓಕೆ.
ಅದಾದ ನೆಕ್ಸ್ಟ್ ಭಾಗದಲ್ಲಿ ಆ ಹಸು breed ಅದ್ರ ಬಗ್ಗೆ ಥಿಂಕ್ ಮಾಡ್ಬೇಕಾಗುತ್ತೆ. ಈಗ ನಾವ್ ಎಷ್ಟೇ ಒಳ್ಳೆ breed ತಗೊಂಡು ಹಸು ನಮ್ಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಒದಿಯೋದು ಆಯೋದು ಅದೆಲ್ಲ ಮಾಡಿದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದ್ಲು ರೈತ ಅದನ್ನ ಏನ್ ನೋಡ್ಬೇಕಂದ್ರೆ ಹಸು ತುಂಬಾ ಕಾಮ್ ಇದೆಯಾ, ಅದಾದ ನಂತರ breed ಚೆನ್ನಾಗಿದೆಯಾ, ಅದಾದ ನಂತರ ಈ ಸ್ಕಿನ್ ನೋಡ್ಬೇಕಾಗುತ್ತೆ.
ಹ್ಮ್
ಈ ಸ್ಕಿನ್ನು ಒಂದೊಂದು ಏನು ಇದಿರುತ್ತೆ, ಹಾರ್ಡ್ ಇರುತ್ತೆ.
ಹ್ಮ್ ಹ್ಮ್ ಹಾರ್ಡ್ ಇರ್ತದೆ ಇದು, ಸ್ಮೂತ್ ಹಂಗೆ.
ಹಾರ್ಡ್ ಇರೋದು ಒಂದ್ ಸ್ವಲ್ಪ ಮಿಲ್ಕ್ ಪ್ರೊಡಕ್ಷನ್ ಕಮ್ಮಿ ಇರುತ್ತೆ, ಮಂದ ಇರೋ ಅಂತದ್ದು ಮಿಲ್ಕ್ ಪ್ರೊಡಕ್ಷನ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಈ ತರ ಸಾಫ್ಟ್ ಇದ್ರೆ ನೋಡಿ ಹಸು ನಿಮಗೆ 6ರಿಂದ 7 ಲೀಟರ್ ಕೊಡುತ್ತೆ shayiwala
ಹ್ಮ್ ಈಗ ನಾನು ಬರೀ ಗೀರ್ ಅನ್ಕೊಂಡಿದ್ದೆ, shayiwala ಎಷ್ಟು ಇಟ್ಕೊಂಡಿದ್ದೀರಾ ಹಂಗೆ?
ಒಂದ್ ಟೈಮಿಗೆ. ಇದು shayiwala. shayiwala ಒಂದ್ ಎರಡಿದೆ ಸರ್ ಅಷ್ಟೇನೆ.
ಹಾಂ ಹಾಂ
ಗೀರ್ ಬಂದು ಜಾಸ್ತಿ ಹಸುಗಳಿದೆ, ಗೀರೇನೆ ಜಾಸ್ತಿ ಇದೆ.
ಹಾಂ ಹಾಂ ಈಗ ಸಾಹಿವಾಲು ಗೀರು ಎರಡು ಒಂದೇ ತರ ಸಿಮಿಲರ್ ಇರ್ತದೆ. ಹಾಂ
ಇಲ್ಲ ಇಲ್ಲ ಸರ್, ಅದೇ ಸಿಮಿಲರ್ ಏನಿಲ್ಲ, ಎರಡು ಅಕ್ಕಪಕ್ಕದ ರಾಜ್ಯ ತಳಿಗಳೇನೆ.
ಹಾಂ
ಏನಾಗುತ್ತೆ ಅಂದ್ರೆ ಅದು ಇದಕ್ಕೆ ಕೊಂಬು ಕಮ್ಮಿ ಬರುತ್ತೆ, ಇದಕ್ಕೆ ಕೊಂಬನ್ನ ಸುಟ್ಸಿರ್ತಾರೆ.
ಹಾಂ ಹಾಂ ಹಾಂ
ಗೀರಷ್ಟು ಕೊಂಬು ಬರಲ್ಲ, ಏನ್ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 2ರಿಂದ 3 ಇಂಚು ಬರುತ್ತೆ.
ಓಕೆ.
ಮತ್ತೆ ಕಿವಿ ಗೀರಷ್ಟು ಲೆಂತ್ ಬರಲ್ಲ.
ಹಾಂ ಹಾಂ
ಮತ್ತೆ ಕಂಪೇರ್ ಟು ಗೀರದು ಹಾಲ್ ಜಾಸ್ತಿ ಕೊಡುತ್ತೆ, ಬಟ್ ಮಿಲ್ಕ್ ಕ್ವಾಲಿಟಿ ನಮಗೆ ಗೀರಲ್ಲೇ ತುಂಬಾ ಚೆನ್ನಾಗಿರೋದು.
ಇದು ಹಾಲು ಜಾಸ್ತಿ ಕೊಡ್ತದಾ? ಈಗ ಗೀರ್ ತೋರಿಸಿ ಸರ್, ಯಾವುದು?
ಇದು ಗೀರ್ ನೋಡಿ, ಇವೆಲ್ಲ ಗೀರ್, ಮಿಕ್ಕಿದ್ದೆಲ್ಲ ಗೀರ್.
ಒಂದು ನಿಮಿಷ, ಒಂದು ನಿಮಿಷ. ಹಾಂ ಹಾಂ ಇದು ಹ್ಞೂ ಹಾಂ ಓಕೆ.
ಇದು ಗೀರಸ್ಸು ಸರ್, ಇದು ಕೊಂಬಿದೆ ನೋಡಿ, ಮತ್ತೆ ಕಿವಿ ಉದ್ದ ಇದೆ. ಇದು ಹಾಲು ಕಂಪೇರ್ ಟು ಶಾಯಿವಲ್ಗೆ ನಾವು ಇದನ್ನ ಹೋಲಿಸಿದಾಗ ಹಾಲು ಸ್ವಲ್ಪ ಕಮ್ಮಿನೇ, ಬಟ್ ಹಾಲಿನ ಗುಣಮಟ್ಟತೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಎಷ್ಟು ಜಮೀನಿದೆ ಸರ್ ನಿಮ್ಮದು?
ನಮ್ದು ಬಂದು ಸರ್ ಒಂದ್ 4ರಿಂದ 5 ಎಕರೆ ಜಮೀನಿದೆ.
ಹ್ಞೂ
ಈ ನಮ್ಮ ಹಸುಗಳಿಗೆ ಅಂತಾನೆ ಇನ್ನೊಂದು 5ರಿಂದ 6 ಎಕರೆ ಬೇರೆಯವ್ರದ್ದು ಜಮೀನು ನಾವು ಮೇವು ಬೆಳ್ಕೊಳ್ಳಿಕ್ಕೆ ಅಂತಾನೆ 90% ಈಗ ನೀವು ನೋಡ್ಬೋದು ಇಲ್ಲಿ ಸುಮಾರು ಹಸು ಕರುಗಳು ಎಲ್ಲವೂ ಸೇರಿ 50ಕ್ಕೂ ಹೆಚ್ಚಿದೆ. ಈಗ ಹಾಲು ಕೊಡೋ ಹಸುಗಳೇ ಬಂದು ಒಂದ್ 30-35 ದೊಡ್ಡ ಹಸುಗಳಿದೆ, ಕರುಗಳೆಲ್ಲ ಒಂದ್ 20-25 ಕರುಗಳಿದೆ.
ಹ್ಞೂ
ಸೊ ಇದಕ್ಕೆಲ್ಲವೂ ನಮ್ದೊಂದು ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ ಎಲ್ಲೂ ಪ್ರೊಕ್ಯೂರ್ ಮಾಡಬಾರ್ದು. ಸೊ ಅದು ಎಲ್ಲಾ ಟೈಮಲ್ಲೂ ಆತರ ಇರಲ್ಲ. 90% ನಾವೇ ಬೆಳೆದ್ ಕೊಡ್ಬೇಕಂತ ಹೇಳಿ ಬೇರೆ ಒಂದ್ 5 ಎಕರೆ ಜಮೀನು ಇದಕ್ಕೆ ಅಂತಾನೆ ಮಾಡ್ಕೊಂಡು ಒಂದ್ 10 ಎಕರೆ ಜಮೀನಲ್ಲಿ ಈಗ ಇದ್ ಮಾಡ್ತಿದೀವಿ ಸರ್.
ಹ್ಞೂ ಏನು ಓದಿರೋದು ಸರ್ ನೀವು?
ನಾನು BE mechanical engineering ಮಾಡಿರೋದು.
ಬಿ ಎಲ್ಲಿ? ಇಲ್ಲ ಯಾಕೆ?
ಇಲ್ಲ, ಕೇರ್ಪೇಟೆಯಲ್ಲೇ ಮಾಡಿರೋದು.
ಹಾಂ
ಸೊ ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಬೇರೆ ಎಲ್ಲೂ ಕೆಲ್ಸಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ನೋಡಿದೆ, education ಮಾಡ್ಬೇಕಾದ್ರೇನೆ ಈ ತರ ಏನೋ ಒಂದು ಮಾಡ್ಬೇಕು ಅನ್ನೋ ಆಸೆ, ಕುತೂಹಲ ತುಂಬಾ ಇತ್ತು.
ಓಕೆ
ಅವಾಗ್ಲೇ ಏನ್ ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿ ಇದ್ ಮಾಡಿದಾಗ ಈ ತರ ಈಗ ಹಾಲಿನಿಂದ ಏನಾದ್ರು ಮಾಡೋಣ, ಆ ಮಿಲ್ಕ್ ಇಂದ ಏನಾದ್ರು ವ್ಯಾಲ್ಯೂ ಅಡಿಷನ್ ಮಾಡುವಂತ ಕೆಲಸ ಮಾಡೋಣ ಅಂತೇಳಿ ಯೋಚನೆ ಮಾಡಿ ಈ ತರ ಮಿಲ್ಕ್ ರಿಲೇಟೆಡ್ ಕೆಲಸ ಮಾಡ್ತಿದ್ವಿ.
ಸರ್, ಈಗ ಇದಕ್ಕೆ ಮುಂಚೆ ನೀವು ಏನಾದ್ರು HF ಅಥವಾ jarsi ಆ ಥರ ಏನಾದ್ರು ತಗೊಂಡಿರಾ?
ಸರ್, ಖಂಡಿತವಾಗ್ಲೂ ನಾವು ಸ್ಕೂಲ್ ಡೇಸಸ್ ಇಂದನೂ ನಮ್ಮ ಹತ್ರ ಇತ್ತು HFS.
ಹ್ಮ್
ನಮಗೆ ಒಂದ್ ಸ್ವಲ್ಪ ಪ್ರಪಂಚ ಜ್ಞಾನ ಮತ್ತೆ ಹೊರಗಡೆ ಎಲ್ಲ ಸುತ್ತಿ ನೋಡಿ ಇದ್ ಮಾಡಿದಾಗ ಈ ತರ ಮಿಲ್ಕ್ ಅಲ್ಲಿ ನಮ್ಮ ದೇಸಿ ಹಸುವಿನ ಹಾಲು A2 protein ಇರುತ್ತೆ, A2 protein ಇರುತ್ತೆ, ಮತ್ತೆ ಅದು ನಮ್ಮ ಬಾಡಿಗೆ ಕನ್ಸಂಪ್ಷನ್ ಮಾಡಿದಾಗ್ಲೂ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಮ್ ಹ್ಮ್
ಸೊ ನೀವು ಅದು A1 ಮಿಲ್ಕ್ಗೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ, ಅದು ಗೊತ್ತಿರೋದೇನೆ.
ಹ್ಮ್
ಸೊ ಹಂಗಾಗಿ ನನಗೆ ಏನ್ ಮಾಡಿದ್ರು ಒಳ್ಳೆ ಥೀಮ್ ಇಟ್ಕೊಂಡು ಹೋಗ್ಬೇಕು, ಒಂದ್ ಒಳ್ಳೆ ವಸ್ತುನ ಮಾರ್ಕೆಟ್ ತಗೊಂಡು ಹೋಗ್ಬೇಕು, ಒಂದ್ ಒಳ್ಳೆ ವಸ್ತು ಇಟ್ಕೊಂಡೇನೆ ನಾವು ಇಂಟ್ರೊಡಕ್ಷನ್ ತಗೋಬೇಕು ಅಂತ ಹೇಳಿ ನನಗಿದು ತುಂಬಾ ಲೈಕ್ ಆಗ್ತು. ಹಸುನು ಲೈಕ್ ಆಗ್ತು, ಮತ್ತೆ ಮಿಲ್ಕಲ್ಲೂ ನಾವು ನೋಡ್ದಾಗೆ ಇದು ತುಂಬಾ ಒಳ್ಳೆ ಮಿಲ್ಕ್. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ದೇಸಿ ಹಸುವಿನಲ್ಲಿ ಬರ್ತಕ್ಕಂಥ ಹಾಲಲ್ಲಿ ಸೊ ವ್ಯಾಲ್ಯೂ ಅಡಿಷನ್ ಮಾಡ್ತಾ ಕೃಷಿಗೂ ಕೂಡ ಯೂಸ್ ಮಾಡ್ಬೋದು.
ಹೌದು.
ನೆಕ್ಸ್ಟ್ ಅದರಲ್ಲಿ ನಾವು ಪ್ರಾಡಕ್ಟ್ ಆಗಿ ವ್ಯಾಲ್ಯೂ ಅಡಿಷನ್ ಕೂಡ ಮಾಡ್ಬೋದು ಅನ್ನೋದೊಂದು ಇನ್ನೂ ಮನದಟ್ಟಾಯ್ತು.
ಅಂದ್ರೆ ಜಮೀನಿಗೂ ನೀವು ಗೊಬ್ಬರಗಳನ್ನ ಬಳಸ್ಬೋದು.
ಬಳಸ್ಬೋದು.
ಈ ಕೆಲವರೆಲ್ಲ ಜೀವಾಮೃತ ಎಲ್ಲ ಮಾಡ್ತಾರೆ ಸಾಮಾನ್ಯವಾಗಿ.
ಹೌದು ಹೌದು. ಈಗ ನಮ್ಮ ಎಲ್ರಿಗೂ ಗೊತ್ತಿರೋದೇನೆ, ಈ ಮಜ್ಜಿಗೆ ಇವೆಲ್ಲ ನಾವು ಜೀವಾಮೃತಕ್ಕೆ ಮತ್ತೆ ಇದಕ್ಕೆ ಎಲ್ಲಕ್ಕೂ ಯೂಸ್ ಮಾಡ್ತೀವಿ.
ಅದೆಲ್ಲ. ಹ್ಮ್
ಸೊ ಆತರ ಎಲ್ಲ.
ಹ್ಮ್ ಗಂಧಲ ಏನಾರ ನೀವು ಕಲೆಕ್ಟ್ ಮಾಡ್ಕೋತೀರಾ?
ಹೌದು, ಗಂಜಲ ಕಲೆಕ್ಟ್ ಮಾಡಿ ಒಂದ್ ಯಾವ್ದೋ ಒಂದು ಆರ್ಗ್ಯಾನಿಕ್ ಕಂಪ್ನಿ ಟೈ ಅಪ್ ಆಗಿದೆ.
ಹಾಂ ಹಾಂ
10 ರೂಪಾಯಿ ಲೀಟರ್ ತರ ಕೊಡ್ತಿದೀವಿ ಸರ್.
ಓ
ಅವರು ಒಂದು ಕ್ಯಾನ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಫಿಲ್ ಮಾಡ್ತೀವಿ.
ಹ್ಮ್
ಅವರು ಒಂದು 3 ಡೇಸ್ 4 ಡೇಸ್ ಒಂದ್ಸ್ ಬಂದು ಪಿಕಪ್ ಮಾಡ್ಕೋತಾರೆ
ಸಗಣಿ ಎಲ್ಲ ನೀವು ಯಾವ ತರ ಇದು ಮಾಡ್ತೀರಾ ಸರ್?
ಸರ್. ಈಗ ಸಗಣಿ ಎಲ್ಲ ಬಂದು ನಮ್ಮ ಜಮೀನ್ಗೆ ಯೂಸ್ ಮಾಡ್ತಿದೀವಿ. ಈಗ ನೀವೆಲ್ಲ ನೋಡ್ಬೋದು, ಇವೆಲ್ಲ 100% ನಾವು ಸಗಣಿ ಮತ್ತೆ ಗಂಜಲ ಬಿಟ್ಟು ಇನ್ನೇನು ಯೂಸ್ ಮಾಡದೆ ಬೆಳೆಸಿರೋಂಥ ತೋಟಗಳಿವು.
ಹಾಂ ಹ್ಮ್ ಹ್ಮ್
ನಮ್ಗೆ 5 ವರ್ಷಕ್ಕೇನೆ ಈಗ ಆಲ್ರೆಡಿ ಒಂದ್ಸಲ ಹಾರ್ವೆಸ್ಟ್ ಮಾಡಿದ್ದಾರೆ ಅಡಿಕೆಕಾಯಿ. ಈಗ ಇರೋದು ಬರೀ ಸುಮ್ನೆ ನೆರಳಿಗೆ ಅಂತ ಹಾಕಿರೋದು. ಈ ಫಸ್ಟ್ ಇದ್ರಲ್ಲೇನೆ 6ರಿಂದ 7 ಕ್ವಿಂಟಲ್ ಅಡಿಕೆ ಸಿಕ್ಕಿದೆ.
ಹ್ಮ್
ಇನ್ನೂ 6ರಿಂದ 7 ಕ್ವಿಂಟಲ್ ಅಂದ್ರೆ 12-13 ಕ್ವಿಂಟಲ್ ಬರೀ 100 ಗಿಡಕ್ಕೆ ಸಿಕ್ಕಿದೆ. ಒಂದ್ ಮೊದ್ಲು ಬಾರಿ ಫಲ ಬಿಟ್ಟಾಗ ಅದು ಮುಂದೆ ಇದಾಗುತ್ತೆ.
ಓಕೆ ಓಕೆ
ಸೊ ಈಗ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಕೆಮಿಕಲ್ ಕೂಡ ಯೂಸ್ ಮಾಡ್ತಾರೆ ಅಲ್ಲ, ಅದು ಬೇಕಿಲ್ಲ.
ಹ್ಮ್ ಹ್ಮ್
ಈ ತರ ಹಸು ಕಟ್ಕೊಂಡ್ರೆ ಹಾಲಿನಿಂದನೂ ಆದಾಯ ಬರುತ್ತೆ.
ಹಾಂ
ಈ ಸಗಣಿನ ನಮ್ಮ ಜಮೀನಿಗೆ ಫಸ್ಟ್ ನಾವ್ ಯೂಸ್ ಮಾಡ್ಕೊಂಡು ನಾವ್ ಇದ್ ಮಾಡಿದ್ರೆ ಇನ್ನೊಂದ್ ವೇ ಇಂದ ನಮ್ಗೆ ಆದಾಯ ಹೆಚ್ಚಾಗುತ್ತೆ. ಸೊ ಹಂಗಾಗಿ ಈಗ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ 90% ಸಗಣಿ ನಮ್ ಜಮೀನ್ಗೆ ಯೂಸ್ ಮಾಡ್ತಿದೀವಿ.
ಹ್ಮ್ ಹ್ಮ್
ಇನ್ನು 10% ಈಗ ಡೆಮೋ ನಾವು ಒಂದು ಟ್ರಯಲ್ ಅಂಡ್ ಎರರ್ ಏನ್ ಮಾಡ್ತಿದೀವಿ ಅಂದ್ರೆ ಸಗಣಿ ಪೌಡರ್ ಮಾಡಿ ಬೇರೆ ಯಾವ್ದೋ ಒಂದು ಅವರು ಕೇಳಿದಾರೆ ಅಂದ್ರೆ ದೇಸಿಯ ಸಗಣಿ ಪೌಡರ್ ಇಂದ ಉತ್ಪನ್ನಗಳನ್ನ ಮಾಡ್ತಿದಾರೆ. ಅದು ನಿಮಗೂ ಗೊತ್ತಿರುತ್ತೆ, ಗಣೇಶ ಆಗ್ಬೋದು,
ನಾನು ಈಗಾಗಲೇ ಆ ವಿಡಿಯೋ ಮಾಡಿದ್ದೀನಿ ನನ್ನ ಇದರಲ್ಲಿ.
ಅದನ್ನೆಲ್ಲ ಮಾಡ್ತಿದಾರೆ.
ಹಾಂ ಹಾಂ
ಅವರಿಗೆ ರಿಕ್ವೈರ್ಮೆಂಟ್ ಇದೆ, ಮಾಡ್ಕೊಡಿ ಅಂತ ಹೇಳಿದಾರೆ.
ಓಕೆ ಓಕೆ
ನಾವ್ ಅದಕ್ಕೆ ಮಾಡ್ಲಿಕ್ಕೆ ತಯಾರಿ ಮಾಡ್ಕೋತಿದೀವಿ. But present as of now ನಮ್ಮ ಜಮೀನಿಗೆ ಯೂಸ್ ಮಾಡ್ತಿದೀವಿ ಸರ್.
ಯೂಸ್ ಮಾಡ್ತಾ ಅಂದ್ರೆ ನಿಮ್ಗೆ ಅಂದಾಜು ಒಂದು ತಿಂಗಳಿಗೆ ಎಷ್ಟು ಸಗಣಿನ ನೀವು ಕುಡಿಬೋದು?
ಹಾ. ಸರ್, ಇವತ್ತಿಗೆ ನಮ್ಮ ಹತ್ರ 50ಕ್ಕೂ ಹೆಚ್ಚು ಹಸು ಇರೋದ್ರಿಂದ ಸುಮಾರು ಇವು ನಿಮಗೆ HF ಅಷ್ಟು ಜಾಸ್ತಿ ಸಗಣಿ ಬರಲ್ಲ.
ಹ್ಮ್. ಹಾ
ಅದರಲ್ಲಿ ಒಂದು 60% ಬರುತ್ತೆ. ಆ HF ಬೇರೆ ಕ್ರಾಸ್ಗಳು ಕಂಪೇರ್ ಮಾಡಿದಾಗ ನಮಗೆ ಒಂದು ತಿಂಗಳಲ್ಲಿ ಒಂದು 5 ಟ್ರ್ಯಾಕ್ಟರ್ ಬರುತ್ತೆ ಸರ್.
ಹಾ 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 ಓಕೆ.
ಒಂದು 5 ಟ್ರ್ಯಾಕ್ಟರ್ ಪ್ಯೂರ್ ಸಗಣಿನೇ ಬರುತ್ತೆ.
ಈಗ ನೀವು ಸಾಯಿವಾಲ್ಕಿಂತ ಗೀರು ಹಾಲು ಕಡಿಮೆ ಪ್ರಮಾಣ ಬರ್ತದೆ, ಬಟ್ ಹಸು ಒಂದ್ ಸ್ವಲ್ಪ ದಡತಿಯಾಗಿರ್ತದೆ ಅಂತ ಅಲ್ವಾ ನೀವು ಹೇಳಿದ್ದು?
ಹ್ಮ್ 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 ಹೌದು.
ಹಾ ಹಾ. ಈಗ ಸರ್ ನೀವು ಈಗ ಪ್ರಾರಂಭದಲ್ಲಿ ಅದೇ ಹೇಳಿದ್ರಿ, ಯಾವ ತರ ಈಗ ನಾವು ರೈತರು ಫೈಂಡ್ ಮಾಡಬೇಕು ತುಂಬಾ ಚೆನ್ನಾಗಿದೆ ಹಸು ಅಂತಂದ್ರೆ ಸ್ಕಿನ್ನು ಸ್ಮೂತ್ ಇರಬೇಕು, ಅಂದ್ರೆ ತಿನ್ನಾಗಿರ್ಬೇಕು, ಜೊತೆಗೆ ಕಿವಿ ಉದ್ದ ಇರಬೇಕು, ಮತ್ತೆ ಭುಜ ಒಂದ್ ಸ್ವಲ್ಪ ಎತ್ತರ ಆಗಿರ್ಬೇಕು, ಕೊಂಬು ಇರ್ಬೇಕು.
ಹ್ಮ್. ಹೌದು ಹೌದು ಹೌದು. ಹಾ, ಎತ್ತರ ಆಗಿರ್ಬೇಕು.
ಈ ತರ ಇದ್ದಾಗ ರೈತರು ಇದು ಒಳ್ಳೆ ತಳಿ ಅನ್ನೋದನ್ನ ಗುರುತಿಸ್ತಾರೆ.
ಹೌದು. ಹ್ಮ್.
ಎಷ್ಟು ವ್ಯಾಲ್ಯೂ ಇರೋದ ಹಸುಗಳಿವೆ?
ಸರ್, ನಮ್ಮ ಹತ್ರ ಬಂದು 50,000ದಿಂದ ಹಸುಗಳು ಸ್ಟಾರ್ಟ್ ಆಗಿ ನಮ್ಮ ಹತ್ರ ಇರುವಂತ ಹಸುಗಳು ನಾವು 1 ಲಕ್ಷ 1,20,000 ತನಕನೂ ದುಡ್ಡು ಕೊಟ್ಟು ತಗೊಂಡಿದೀವಿ ಸರ್.
ಹ್ಮ್. ಹಾ ಹಾ.
ಆ ತರ ಅದು ಅದಕ್ಕೆ ಏನಕ್ಕೆ ಅಂದ್ರೆ ಅದು ಒಳ್ಳೆ breed, ಒಳ್ಳೆ ಬ್ಲಡ್ ಲೈನ್ ಇರುತ್ತೆ.
ಹ್ಮ್
ದುಡ್ಡು ಏನಕ್ಕೆ ಈಗ 50,000ದ ಗೀರು 1,20,000 ತನಕ ಏನಕ್ಕೆ ಕೊಡ್ಬೇಕು ಸರ್ ಅಂತ. ಈಗ ಬೇರೆ ಬೇರೆ ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬಾ ಚೆನ್ನಾಗಿರೋರು 2 ಲಕ್ಷ 3 ಲಕ್ಷ ಕೊಟ್ಟು ಹಸುಗಳು ತಂದು ಒಳ್ಳೊಳ್ಳೆ ಹಸುಗಳು ತಂದಿರೋರು ಇದ್ದಾರೆ.
ಹ್ಮ್
ಬಟ್ ನಾವೇನ್ ಮಾಡಿದೀವಿ ಅಂದ್ರೆ ಒಂದು ಆನ್ ಅನ್ ಅವರೇಜ್ ಹಸುಗಳನ್ನ ಇಟ್ಕೊಂಡು, ಅಂದ್ರೆ ಇಲ್ಲಿರೋ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಹಸುಗಳೇ, ಇನ್ನೂ ಪ್ರೀಮಿಯಂ ಕ್ವಾಲಿಟಿ ಹಸುಗಳು ಸಿಗುತ್ತೆ.
ಹ್ಮ್.
ಬಟ್ ಅವಾಗ ನಾವು ಪ್ರೀಮಿಯಂ ಅಂತ ಹೋದಾಗ ನಾವು ಸಾಕಷ್ಟು ಹಣನ ಜಾಸ್ತಿ ಕೊಡ್ಬೇಕಾಗುತ್ತೆ. ಈಗ ಅದಕ್ಕೇನೆ ನಾವು ಒಂದು ಟಾಪ್ ಕ್ವಾಲಿಟಿ ಬುಲ್ ಇಟ್ಕೊಂಡಿದೀವಿ ವಿತ್ ರಿಜಿಸ್ಟರ್ಡ್ ಬುಲ್.
ಹ್ಮ್ ಹ್ಮ್.
ಸೊ ಅದರಿಂದ breed ಮಾಡಿದಾಗ ನಮ್ಗೆ ಪ್ರೀಮಿಯಂ ಕ್ವಾಲಿಟಿ ಕರುಗಳು ಬರುತ್ತೆ ಅಂತ ಹೇಳಿ ಒಂದ್ ಸ್ವಲ್ಪ ಹಸುನಲ್ಲಿ ಕಾಂಪ್ರೂವ್ ಆದ್ರೂ ನಾವು ಬುಲ್ಲಲ್ಲಿ ಕಾಂಪ್ರೂವ್ ಆಗಿಲ್ಲ. ಅದನ್ನ ಇಟ್ಕೊಂಡು ಈಗ ನಾವು ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದೀವಿ ಸರ್.
ಅಂದ್ರೆ ನೀವೀಗ ನೆಕ್ಸ್ಟ್ ಜನರೇಷನ್ಗಳಲ್ಲಿ ನಿಮ್ಗೆ ಒಳ್ಳೆ ಹಸುಗಳನ್ನ ಕರುಗಳನ್ನ ಕೊಡೋ ಒಂದು
ಈಗ ಅದ್ರ ಕರುಗಳು ಒಳ್ಳೆ ಇನ್ನೂ ಟಾಪ್ ಕ್ವಾಲಿಟಿ ಕರುಗಳು ಬರುತ್ತೆ ಅನ್ನೋ ಮುಂದಾಲೋಚನೆ. ಈಗ ನೋಡಿ ಸರ್, ಈಗ ನಾವು 2 ಲಕ್ಷ 3 ಲಕ್ಷ ಕೊಟ್ಟು ಈಗ 50 ಹಸು ಇದೆ, 2 ಲಕ್ಷ 3 ಲಕ್ಷ ಅಂದ್ರೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್.
ಸೊ ಹಾಗಾಗೋದಕ್ಕೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಎಲ್ರಿಗೂ ಇದಾಗಲ್ಲ.
ಹೌದು.
ಬಟ್ ಈ ತರ ಮಾಡ್ಬೋದು ಅವ್ರು. ಒಂದ್ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಬುಲ್ ಇಟ್ಕೊಂಡು ಹಸುನು ಒಳ್ಳೆ ಕ್ವಾಲಿಟಿದು ಒಂದ್ ಸ್ವಲ್ಪ ಏನಾದ್ರೂ ಚೇಂಜಸ್ ಇದ್ರು ಅದು ನೆಕ್ಸ್ಟ್ ಜನರೇಷನ್ ಅಲ್ಲಿ ಬರ್ತಕ್ಕಂಥ ಕರುಗಳು ಅವರಿಗೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಕರುಗಳು ಬರುತ್ತೆ ಅಂತ ಹೇಳಿ.
ಹ್ಮ್. ಅಂದ್ರೆ ಈಗ ನೀವು ಗೀರ್, ಈಗ ಸಾಯಿವಾಲಕ್ಕೂ ಗೀರ್ ಕ್ರಾಸ್ ಮಾಡ್ತೀರಾ ಈಗ?
ಇಲ್ಲ ಇಲ್ಲ ಸರ್, ಸಾಯಿವಾಲಿಗೆ ಗೀರ್ ಕ್ರಾಸ್ ಮಾಡಿದ್ರೆ ಅದ್ರದ್ದು ವ್ಯಾಲ್ಯೂನೇ ಹೋಗ್ಬಿಡುತ್ತೆ.
ಹ್ಮ್
ಈಗ ನಿಮಗೆ ಎಲ್ಲಾ ಮಾರ್ಕೆಟ್ ಅಲ್ಲಿ ಖಾಸಗಿ ಇನ್ಸೆಮಿನೇಷನ್ ಕಂಪ್ನಿಗಳು ಸಾಕಷ್ಟಿದಾವೆ, ಪ್ರೈವೇಟ್ ಕಂಪನಿಗಳು.
ಹ್ಮ್
ಅದ್ರಲ್ಲಿ ನಿಮಗೆ ಎಲ್ಲ ಇಂಡಿವಿಜುವಲ್ ಬ್ರೀಡ್ಸ್ ಸಿಗುತ್ತೆ. ಹಳ್ಳಿ ಕಾರು, ಅಮೃತ್ ಮಹಲ್, ಮಲ್ನಾಡ್ ಗಿಡ್ಡ ಇಂದನೂ ನಮ್ಗೆ ಸೆಕ್ಸುವಲ್ ಸೆಮೆನ್ ಸಿಗುತ್ತೆ.
ಹ್ಮ್. ಹಾ ಹ್ಮ್.
ಸೊ ಅಂತವ್ರು 2-3 ಹಸು ತಗೊಂಡಿರೋರು ಈಗ ಪ್ರೆಸೆಂಟ್ ಅದೇ ಮಾಡ್ತಿರೋ ನಮಗ್ ತಿಳಿದ ಪ್ರಕಾರ.
ಹೌದು.
ಆ ತರ ಲೋಕಲ್ ಅಲ್ಲಿ ಇರ್ತಕ್ಕಂಥವ್ರನ್ನ ಕರೆದು ಆ ಹಸುಗಳಿಗೆ ಇದ್ ಮಾಡ್ತಿದ್ದಾರೆ. ನಾವು ಈಗ ಅದನ್ನೇ ಮಾಡ್ತೀವಿ. ಒಂದು ಕಾಂಕ್ರೀಜ್ ಇದೆ, ಕಾಂಕ್ರೀಜ್ಗೂ ಅದನ್ನೇ ಮಾಡ್ತಿದೀವಿ. ಹೊರಗಡೆಯಿಂದ ಸೆಮೆನ್ಸ್ ತೆಗೆದು ಕಾಂಕ್ರೀಜ್ದೇನೆ ಸೆಮೆನ್ಸ್ ನ ಅದಕ್ಕೆ ಇನ್ಸೆಮಿನೇಷನ್ ಮಾಡಿಸ್ತಿದೀವಿ ಸರ್.
ಹ್ಮ್. ಈಗ ನಿಮ್ಗೆ ಒಂದು ವರ್ಷಕ್ಕೆ ಸರ್ ಎಷ್ಟು ಕರುಗಳು ಬರ್ತಾ ಇದೆ?
ಈಗ ನಮ್ದು ಒಂದ್ ವರ್ಷಕ್ಕೆ ಸರ್ ಒಂದು 20-22 ಕರು ಬರುತ್ತೆ, 25 ಕರು.
ತುಪ್ಪ, ಬೆಣ್ಣೆ ಮಾಡ್ತೀರಿ?
ತುಪ್ಪ, ಬೆಣ್ಣೆ, ಪನ್ನೀರು.
ಪನ್ನೀರ್ ಎಲ್ಲ ಮಾಡ್ತೀರಿ ಅಂದ್ರೆ.
ನೆಕ್ಸ್ಟ್ ಡೇಸಸ್ ಅಲ್ಲಿ ಈಗ ನೋಡಿ ಇದು ಗಾಣ ಇದೆ, ಗಾಣದ ಎಣ್ಣೆಗಳೆಲ್ಲ ಸಿಗುತ್ತೆ ನಮ್ಮ.
ಗಾಣನದು ನೋಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕುರುಬೂರು ಗ್ರಾಮದ ಪ್ರಶಾಂತ್ ರವರ ಗೀರ್ ತಳಿಯ ಗೋಶಾಲೆಯ ಬಗ್ಗೆ ಇನ್ನೂ ಅನೇಕ ವಿಚಾರಗಳನ್ನು ಬೆಣ್ಣೆ, ತುಪ್ಪ, ಗಾಣದ ಎಣ್ಣೆಯ ತಯಾರಿಕೆ ಬಗ್ಗೆ ಮುಂದಿನ ಭಾಗದಲ್ಲಿ ತಿಳಿಯೋಣ. ನಮಸ್ಕಾರ.